ಪಿಜನ್ ಕಂಪನಿದು non stick pan just hundred rupees hundred rupees sir ಅಷ್ಟೇ.
Okay, ಹಾಂ, ಎಷ್ಟು ಎಷ್ಟು? Okay
Aluminium cooker just four hundred ರುಪೀಸ್ಗೆ ಕೊಡ್ತಾ ಇದೀವಿ ನಾವು. Just four hundred rupees hot kettle Pigeon original brand ಇದು. Seven twenty rupees M R P ಇದೆ. Just three hundred rupees Ayan enterprise ಅಲ್ಲಿ ತೂಕ ಮಾಡಿದ್ರೆ ಬರುತ್ತೆ ದುಡ್ಡು. ಆ ರೇಟ್ಗೆ ಕೊಡ್ತಾ ಇದೀವಿ ನಾವು, ಒಳ್ಳೆ ಬ್ರ್ಯಾಂಡ್. ನೋಡಿ, Haasan company three piece set combo set ಇದು ಮೂರುವರೆ ಸಾವಿರ ರೂಪಾಯಿ ಎಂ ಆರ್ ಪಿ ಇದೆ. ಜಸ್ಟ್ ತೌಸಂಡ್ ರುಪೀಸ್ಗೆ ತಗೊಂಡೋಗಿ. Induction stove Pigeon company brand ಐದು ಸಾವಿರ ರೂಪಾಯಿ ಎಂ ಆರ್ ಪಿ ಇದೆ. ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ತಗೊಂಡೋಗಿ. ಸೊ ಹೇಳ್ತಾ ಕಮೆಂಟ್ ಅಲ್ಲಿ ಮೆಸೇಜ್ ಕಳ್ಸಿ, ಡೈರೆಕ್ಟ್ ಲೊಕೇಶನ್ ಬರುತ್ತೆ. ನೋಡಿ, ಒಳ್ಳೆ ಬಟ್ಟೆ ಸ್ಟ್ಯಾಂಡ್ ಜಸ್ಟ್ ಏಟ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದೀನಿ ಬ್ರಾಂಡೆಡ್. ಬರೀ ಏಟ್ ಹಂಡ್ರೆಡ್ ರುಪೀಸ್ ತಗೊಳಗೆ. ಟೂ ಕಲರ್ಸ್ ಇದೆ, ವೈಟ್ ಬ್ಲಾಕ್. ನೋಡಿ, ಐರನ್ ಸ್ಟ್ಯಾಂಡ್ ಬೇಕಂದ್ರೆ ಒಳ್ಳೆ ಸ್ಟ್ಯಾಂಡ್ ಇದೆ, ಸೋಲಿಮೋ ಕಂಪನಿದು. ಜಸ್ಟ್ ಸೆವೆನ್ ಹಂಡ್ರೆಡ್ ರುಪೀಸ್ಗೆ ತಗೊಂಡೋಗಿ ಇದು. ನೋಡಿ, ನಾನ್ ಸ್ಟಿಕ್ ಪ್ಯಾನ್ ಸೆಟ್ ಕೆಲವೊಂದು ಬ್ರ್ಯಾಂಡ್ ಇದು, ಒಳ್ಳೆ ಬ್ರ್ಯಾಂಡ್.
ಓಕೆ,
ತ್ರೀ ಪೀಸ್ ತೌಸಂಡ್ ರುಪೀಸ್ಗೆ ಕೊಡ್ತಾ ಇದ್ದೀನಿ. Haasan company aluminium Prestige cooker ಇದು ತ್ರೀ ಪೀಸ್ ಕಾಂಬೋ ಸೆಟ್ ಮೂರ್ ಸಾವಿರದ ಐನೂರು ರೂಪಾಯಿ ಎಂ ಆರ್ ಪಿ ಇದೆ. Just thousand rupees Ayan enterprise ಅಲ್ಲಿ.
ಸರ್, ಈ ಟೈಮು ಅಯಾನ್ ಎಂಟರ್ಪ್ರೈಸಸಲ್ಲಿ ಸೈಕಲ್ಸು, ಹೋಮ್ ಅಪ್ಲಯನ್ಸ್ ಎಲ್ಲ ತಂದಿದ್ದೀನಿ. ಈ ಸೈಕಲ್ ಬೆಲೆ ಬೇರೆ ಕಡೆ ಹದಿನಾರು ಸಾವಿರ ರೂಪಾಯಿ, ನನ್ನ ಹತ್ರ ಬರೀ ಆರು ಸಾವಿರ ರೂಪಾಯಿ.
ನೋಡಿ, ಬ್ರಾಂಡೆಡ್ ಪಿಜನ್ ಕಂಪನಿ ಓವನ್ ಒಳ್ಳೆ ಪ್ರೈಸ್ಗೆ ಕೊಡ್ತಾ ಇದೀನಿ. Four thousand seven fifty rupees M R P ಇದೆ. ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್, ಸಾವಿರದ ಐನೂರು ರೂಪಾಯಿಗೆ ಅಯಾನ್ ಎಂಟರ್ಪ್ರೈಸ್ ಅಲ್ಲಿ. ಟೋಟಲ್ ಇದ್ರೆ ಎಂ ಆರ್ ಪಿ ಇದೆ ಎಂಟು ಸಾವಿರ ರೂಪಾಯಿ, ನಮ್ಮ ಹತ್ರ ಟೂ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ತಗೊಂಡೋಗಿ. ಬನ್ನಿ ಸಾರ್, ಐಡಿ ನಮ್ಮ ಐಡಿ ಫಾಲೋ ಮಾಡ್ಕೊಂಡು ಬನ್ನಿ. ಎಲ್ಲ seal pack just thousand five hundred ರುಪೀಸ್ಗೆ ತಗೊಂಡೋಗಿ, ಮಿಸ್ ಮಾಡಕ್ ಹೋಗ್ಬೇಡಿ ಆಫರ್ ಇದು. ಜಸ್ಟ್ ಸಿಕ್ಸ್ ತೌಸಂಡ್ ರುಪೀಸ್ಗೆ ಕೊಡ್ತಾ ಇದ್ದಾರೆ. ಹದಿನಾರು ಸಾವಿರ ರೂಪಾಯಿ ಎಂ ಆರ್ ಪಿ ಇದೆ. ಬನ್ನಿ, ಇಲ್ಲಿ ಎಲ್ಲ ತೋರಿಸ್ತೀನಿ ಪ್ರಾಡಕ್ಟ್ಸ್. ಬನ್ನಿ ಸರ್.
ನಮಸ್ತೆ ಸರ್.
ಸರ್ ನಮಸ್ಕಾರ.
ಏನು ಹೋಮ್ ಅಪ್ಲಯನ್ಸ್ ತಂದ್ಬಿಟ್ಟಿದ್ದೀರಿ ಸರಿ?
ನೋಡಿ ಬನ್ನಿ, ಪಿಜನ್ ಕಂಪನಿದು non stick pan just hundred rupees hundred rupees sir ಅಷ್ಟೇ, ಬ್ರ್ಯಾಂಡೆಡ್.
okay, ಹಾಂ, ಎಷ್ಟು ಎಷ್ಟು? ಅಷ್ಟಕ್ಕೆ ಕೊಡ್ತೀರಾ? ಹಂಡ್ರೆಡ್?
ಈ ಸಲ ಅಯಾನ್ ಎಂಟರ್ಪ್ರೈಸ್ ಅಲ್ಲಿ ಧಮಾಕ sale, ಜಸ್ಟ್ ಹಂಡ್ರೆಡ್ ರುಪೀಸ್ಗೆ ಪಿಜನ್ದು ಇದು, ಪಿಜನ್ ಕಂಪನಿದು ಬರೀ ಹಂಡ್ರೆಡ್ ರುಪೀಸು.
ಹಾಂ, ಸೂಪರ್ ಸರ್. ಓಕೆ, ತುಂಬ ಲಾಟ್ ಇದೆಯಾ?
ತುಂಬಾ ಲಾಟ್ ಇದೆ, ಲಿಮಿಟೆಡ್ ಸ್ಟಾಕ್ ಇದೆ. ಎರಡು ದಿನ sale ಆಗ್ತಾ ಇರೋದು, ಶನಿವಾರ ಭಾನುವಾರ ಮಿಸ್ ಮಾಡಕ್ ಹೋಗ್ಬೇಡಿ. ಧಮಾಕ sale ಹೋಮ್ ಅಪ್ಲಯನ್ಸ್ ಬನ್ನಿ ತೋರಿಸ್ತೀನಿಲ್ಲ ನಿಮಗೆ ಪ್ರಾಡಕ್ಟ್ಸ್, ಒಳ್ಳೆ ಒಳ್ಳೆ ಪ್ರಾಡಕ್ಟ್ಸ್ ಇದೆ. ನೋಡಿ, ಇದು ಹೋಸನ್ ಕಂಪನಿ ಬ್ರಾಂಡೆಡ್ ಕುಕ್ಕರ್ ಇದು, aluminium cooker just four hundred ರುಪೀಸ್ಗೆ ಕೊಡ್ತಾ ಇದೀವಿ ನಾವು ಅಷ್ಟೇ, four hundred.
Okay, just four hundred. M R P ಎಷ್ಟಿದೆ sir?
M R P ಬರುತ್ತೆ ನಿಮಗೆ ತೌಸಂಡ್ ರುಪೀಸ್ ಬರುತ್ತೆ ಸರ್ ಇದು.
Thousand rupees.
Thousand rupees M R P ಬರುತ್ತೆ, ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸು. ಚಯನ್ CHANDRALAYOUT Gangolanahalli ಬೆಂಗಳೂರಲ್ಲಿ ಅಯಾನ್ ಎಂಟರ್ಪ್ರೈಸ್ ಅಲ್ಲಿ. ದಯವಿಟ್ಟು ಈ ಆಫರ್ ಮಿಸ್ ಮಾಡಕ್ ಹೋಗ್ಬೇಡಿ. ಒಳ್ಳೆ ಒಳ್ಳೆ ಹೋಮ್ ಅಪ್ಲಯನ್ಸ್ ಐಟಮ್ಸ್ ಬಂದಿದೆ, ಎಲ್ಲ ತೋರಿಸ್ತೀನಿ ಬನ್ನಿ. ನೋಡಿ, ಇದು ಪಿಜನ್ ಕಂಪನಿ ಒಳ್ಳೆ ಬ್ರ್ಯಾಂಡು, ತೌಸಂಡ್ ಫಿಫ್ಟಿ ರುಪೀಸ್ ಇದೆ M R P, just four hundred rupees ಇದನ್ನು ಕೊಡ್ತಾ ಇರೋದು.
ಎಷ್ಟಿದು?
Just four hundred rupees hot kettle Pigeon original brand ಇದು. ಬನ್ನಿ ಆರಾಮಾಗಿ ವಿಸಿಟ್ ಮಾಡಿ CHANDRALAYOUT Gangolanahalli Ayan enterprises.
ಓಕೆ ಓಕೆ ಓಕೆ,
Hi ಹೇಳ್ತಾ ಕಮೆಂಟ್ ಅಲ್ಲಿ ಮೆಸೇಜ್ ಕಳ್ಸಿ, ಡೈರೆಕ್ಟ್ ಲೊಕೇಶನ್ ಬರುತ್ತೆ. ಗೊತ್ತಾಗಿಲ್ಲ ಅಂದ್ರೆ ಡಿಸ್ಪ್ಲೇ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಅಲ್ಲಿ ಫೋನ್ ಮಾಡಿ. ನೋಡಿ, Haasan company three piece set combo set ಇದು ಮೂರುವರೆ ಸಾವಿರ ರೂಪಾಯಿ ಎಂ ಆರ್ ಪಿ ಇದೆ. ಜಸ್ಟ್ ತೌಸಂಡ್ ರುಪೀಸ್ಗೆ ತಗೊಂಡೋಗಿ. I D follow ಮಾಡ್ಕೊಂಡು ಬೇಡಿ. ಬನ್ನಿ ಸಾರ್, I D number D, ದಯವಿಟ್ಟು ಮಿಸ್ ಮಾಡಕ್ ಹೋಗ್ಬೇಡಿ. CHANDRALAYOUT Gangolanahalli Ayan enterprises ಅಲ್ಲಿ ಎಲ್ಲ ಒಳ್ಳೆ ಆಫರ್ ಇದು, ಬ್ರಾಂಡೆಡ್ ಆಫರ್ ತಗೊಂಡೋಗಿ. ಎಲ್ಲ ಬ್ರ್ಯಾಂಡ್ ಐಟಮ್ ಮೂರುವರೆ ಸಾವಿರ ರೂಪಾಯಿ ಎಂ ಆರ್ ಪಿ ಇದು. ನೋಡಿ, ಎಲ್ಲ ಸ್ಟಾಕ್ ಇದೆ, ಬೇಗ ಬೇಗ ಬನ್ನಿ ವಿಸಿಟ್ ಮಾಡಿ, ಮಿಸ್ ಮಾಡಕ್ ಹೋಗ್ಬೇಡಿ ಆಫರ್. ಒಳ್ಳೆ ಬ್ರಾಂಡೆಡ್ ಪಿಜನ್ ಕಂಪನಿ ಇಷ್ಟೋ ಇದು, ಇಂಡಸ್ಟ್ರಿಯಲ್ ಇಷ್ಟೋ ಪಿಜನ್ ಕಂಪನಿ ಬ್ರಾಂಡೆಡ್ ಐದು ಸಾವಿರ ರೂಪಾಯಿ ಎಂ ಆರ್ ಪಿ ಇದೆ. ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ತಗೊಂಡೋಗಿ. ನೋಡಿ, ಒಳ್ಳೆ ಬಟ್ಟೆ ಸ್ಟ್ಯಾಂಡು ಜಸ್ಟ್ ಏಟ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದೀನಿ ಬ್ರಾಂಡೆಡ್.
ಬರೀ ಏಟ್ ಹಂಡ್ರೆಡ್ ರುಪೀಸ್ ತಗೊಳ್ಳೋಗಿ. ಟೂ ಕಲರ್ಸ್ ಇದೆ, ವೈಟ್ ಬ್ಲ್ಯಾಕ್. ಲಿಮಿಟೆಡ್ ಸ್ಟಾಕ್ ಇರೋದು, ದಯವಿಟ್ಟು ಮಿಸ್ ಮಾಡಕ್ ಹೋಗ್ಬೇಡಿ. ಆಫರ್ ಇದು ಅಯಾನ್ ಎಂಟರ್ಪ್ರೈಸಸ್ ಅಲ್ಲಿ ಈ ಸಲ ತುಂಬಾ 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 ಇಷ್ಟ ಆಗಿದೆ. ದಯವಿಟ್ಟು ಮಿಸ್ ಮಾಡಕ್ಕೆ ಹೋಗ್ಬೇಡಿ, ಬೇಗ ಬೇಗ ವಿಸಿಟ್ ಮಾಡಿ ತಗೊಂಡೋಗಿ. ನೋಡಿ, ಐರನ್ ಸ್ಟ್ಯಾಂಡ್ ಬೇಕಂದ್ರೆ ಒಳ್ಳೆ ಸ್ಟ್ಯಾಂಡ್ ಇದೆ, ಸೋಲಿಮೋ ಕಂಪನಿದು. ಜಸ್ಟ್ ಸೆವೆನ್ ಹಂಡ್ರೆಡ್ ರುಪೀಸ್ಗೆ ತಗೊಂಡೋಗಿ. ಇದು ಒಳ್ಳೆ ಬ್ರಾಂಡೆಡ್ ಇದು, ಕಂಪನಿದು. ನೋಡಿ, ಕ್ವಾಲಿಟಿ ನೋಡಿ ಹೆಂಗಿದೆ. ಅಯಾನ್ ಎಂಟರ್ಪ್ರೈಸಸ್ ಅಲ್ಲಿ ಈ ಸಲ ಮಿಸ್ ಮಾಡಕ್ಕೆ ಹೋಗ್ಬೇಡಿ. Seven hundred rupees just. ನೋಡಿ, ನಾನ್ ಸ್ಟಿಕ್ ಪ್ಯಾನ್ ಸೆಟ್, ಕೆಲವೊಂದು ಬ್ರ್ಯಾಂಡ್ ಇದು, ಒಳ್ಳೆ Brand.
Okay.
Three piece thousand ರುಪೀಸ್ಗೆ ಕೊಡ್ತಾ ಇದ್ದೀನಿ.
ಏನೋ three piece?
Three piece thousand rupees. ಹಿಂದೆ ನೋಡಿ, ಕ್ವಾಲಿಟಿ ನೋಡ್ಬೋದು ನೀವು ಅಯಾನ್ ಎಂಟರ್ಪ್ರೈಸಸ್ ಅಲ್ಲಿ. ಒಳ್ಳೆ Branded ಅಲ್ಲಿ ಕೊಡ್ತಾ ಇದ್ದೀನಿ.
Okay.
ತೌಸಂಡ್ ರುಪೀಸ್ಗೆ three piece set combo set ಇದು.
ಸೂಪರ್ ಸೂಪರ್.
ಕೇಲಮ್ ಬ್ರ್ಯಾಂಡ್ ಇದು.
ಓಕೆ.
ಮಿಸ್ ಮಾಡಕ್ ಹೋಗ್ಬೇಡಿ ಆಫರು ದಯವಿಟ್ಟು.
ಹಾಂ.
ಚೆನ್ನಾಗಿದೆ. ಹೋಮ್ ಅಪ್ಲಯನ್ಸ್ ಲೇಡೀಸ್ಗೆ ತುಂಬಾ ಇಷ್ಟ ಈ ಐಟಮ್ಸ್ ಎಲ್ಲ.
ಹ್ಞೂ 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 ಹ್ಞೂ
ನೋಡಿ, ರಿಟೇಲ್ಸ್ ಇದೆ ನಮ್ಮ ಹತ್ರ, ಹೋಲ್ಸೇಲ್ ಇದೆ. ಹೋಲ್ಸೇಲ್ ಕಸ್ಟಮರ್ ಇದ್ರೆ ದಯವಿಟ್ಟು ಅವರು ಫೋನ್ ಮಾಡಿ ನಮಗೆ ಎಲ್ಲ ಡೀಟೇಲ್ಸ್ ನಾನು ಅವ್ರಿಗೆ ಹೇಳ್ತೀನಿ. ಆ, ಹಿಂದೆ ಇದು ರಿಟೇಲ್ ನಾನು ಕಡಿಮೆ ಪ್ರೈಸ್ಗೆ ನಾನು ಕೊಡ್ತೀನಿ ಹೋಲ್ಸೇಲ್ ಕಸ್ಟಮರ್ಗೆ. ನೋಡಿ, ಸ್ಟಾಕ್ ಎಲ್ಲ ಇದೆ, ಬೇರೆ ಬೇರೆ ಆರ್ಟಿಕಲ್ಸ್, ಡಿಸೈನ್ಸ್ ಮಾಡಲ್ ಇದೆ. ಗೋಡನಲ್ಲಿ ಸ್ಟಾಕ್ ಇದೆ. ಈ ಆಫರ್ ಮಿಸ್ ಮಾಡಕ್ ಹೋಗಬೇಡಿ. ಹೋಲ್ಸೇಲ್ ಕಸ್ಟಮರ್ ಇದೆ, ದಯವಿಟ್ಟು ನಮಗೆ ಕಾಲ್ ಮಾಡಿ, ಅವ್ರಿಗೆಲ್ಲ ಡೀಟೇಲ್ಸ್ ಹೇಳ್ತೀನಿ. ಬನ್ನಿ, ವಿಸಿಟ್ ಮಾಡಿ ತಗೊಂಡೋಗಿ. ನೋಡಿ, ಹಾಸನ್ ಕಂಪನಿದು ಫ್ಲಾಟ್ ತವಾ ಇದು ಎಲ್ಲ ಒಳ್ಳೆ brand.
ಹ್ಞೂ
Seven twenty rupees M R P ಇದೆ. Just three hundred rupees Ayan enterprises ಅಲ್ಲಿ, ಬರೀ ತ್ರೀ ಹಂಡ್ರೆಡ್ ರುಪೀಸ್. ನೋಡಿ, ಹಾಸನ್ company aluminium Prestige cooker ಇದು, ತ್ರೀ ಪೀಸ್ ಕಾಂಬೋ ಸೆಟ್, ಮೂರ್ ಸಾವಿರದ ಐನೂರು ರೂಪಾಯಿ ಎಂ ಆರ್ ಪಿ ಇದೆ. Just thousand rupees Ayan enterprises ಅಲ್ಲಿ. ತೌಸಂಡ್ ರುಪೀಸ್ಗೆ ತಗೊಂಡೋಗಿ, ಸಾವಿರ ರೂಪಾಯಿ ಇದು ಅಷ್ಟೇ. ನೋಡಿ, ಸ್ಟಾಕ್ ನೋಡ್ಬೋದು. ಇಲ್ಲ, ಒಳ್ಳೆ ಬ್ರ್ಯಾಂಡ್ ಅಲ್ಯೂಮಿನಿಯಂ ಇದು, ಲೋಕಲ್ ಇಲ್ಲ. ತೂಕ ಮಾಡಿದ್ರೆ ಬರುತ್ತೆ ದುಡ್ಡು. ಆ ರೇಟ್ಗೆ ಕೊಡ್ತಾ ಇದ್ದೀನಿ ನಾವು, ಒಳ್ಳೆ ಬ್ರ್ಯಾಂಡ್. ನೋಡಿ, ಬ್ರಾಂಡೆಡ್ ಪಿಜನ್ ಕಂಪನಿ ಓವನ್ ಒಳ್ಳೆ ಪ್ರೈಸ್ಗೆ ಕೊಡ್ತಾ ಇದ್ದೀನಿ. Four thousand seven fifty rupees M R P ಇದೆ. ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್, ಸಾವಿರದ ಐನೂರು ರೂಪಾಯಿಗೆ ಅಯಾನ್ ಎಂಟರ್ಪ್ರೈಸಸ್ ಅಲ್ಲಿ. ಬನ್ನಿ ತಗೊಂಡೋಗಿ, ಆಫರ್ ಮಿಸ್ ಮಾಡಕ್ ಹೋಗ್ಬೇಡಿ. ಒಳ್ಳೆ ಪ್ರೈಸ್ ಅಲ್ಲಿ ಕೊಡ್ತಾ ಇದ್ದೀನಿ. ನೋಡಿ ಎಷ್ಟಿದೆ ಕ್ವಾಲಿಟಿ, ಡಿಸೈನ್ಸು, ಮಾಡಲ್ಸ್ ಎಲ್ಲ ಹೊಸ ಪೀಸು. ಜಸ್ಟ್ ಡ್ಯಾಮೇಜ್ ಇಲ್ಲ, ಇದಿಲ್ಲ, ಓಪನ್ ಪೀಸ್ ಇಲ್ಲ, ಎಲ್ಲ seal pack. Just thousand five hundred ರುಪೀಸ್ಗೆ ತಗೊಂಡೋಗಿ, ಮಿಸ್ ಮಾಡಕ್ ಹೋಗ್ಬೇಡಿ ಆಫರ್ ಇದು. ಪಿಜನ್ ಕಂಪನಿದು ಒಳ್ಳೆ ಬ್ರ್ಯಾಂಡ್ ಹೆಲ್ತ್ ಫ್ರೈ ಇದು, ಹೆಲ್ತ್ ಫ್ರೈ ಇದು ಒಳ್ಳೆ ಬ್ರ್ಯಾಂಡೆಡ್ ಇದು. ಟೋಟಲ್ ಇದ್ರೆ ಎಂ ಆರ್ ಪಿ ಇದೆ ಎಂಟು ಸಾವಿರ ರೂಪಾಯಿ. ನಮ್ಮ ಹತ್ರ ಟೂ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ತಗೊಂಡೋಗಿ. ಬೇರೆ ಕಡೆ ಫಿಫ್ಟಿ ಪರ್ಸೆಂಟ್, ಸಿಕ್ಸ್ಟಿ ಪರ್ಸೆಂಟ್ ಕೊಡ್ತಾ ಇದ್ದಾರೆ. ನಮ್ಮ ಹತ್ರ just two thousand five hundred rupees Ayan enterprise ಅಲ್ಲಿ. ಮಿಸ್ ಮಾಡಕ್ ಹೋಗ್ಬೇಡಿ. ಸೀಲ್ ಪ್ಯಾಕ್ ಐಟಮ್ ಕೊಡ್ತಾ ಇದ್ದೀನಿ, ಒಳ್ಳೆ ಬ್ರ್ಯಾಂಡು.
ಸರ್, ಈ ಟೈಮು ಅಯಾನ್ ಎಂಟರ್ಪ್ರೈಸಸಲ್ಲಿ ಸೈಕಲ್ಸು, ಹೋಮ್ ಅಪ್ಲಯನ್ಸ್ ಎಲ್ಲ ತಂದಿದ್ದೀನಿ. ಈ ಸೈಕಲ್ ಬೆಲೆ ಬೇರೆ ಕಡೆ ಹದಿನಾರು ಸಾವಿರ ರೂಪಾಯಿ, ನನ್ನ ಹತ್ರ ಬರೀ ಆರು ಸಾವಿರ ರೂಪಾಯಿ.
ನೋಡಿ, ಈ ಸಲ ಸೈಕಲ್ ಬಂದಿದ್ದೆ, ಕಿಕ್ ಕಿಕ್ಕು ಕಿಕ್ಕು ಕಿಕ್ ತರ ಇದೆ. ಒಳ್ಳೆ ಸೈಕಲ್, ಅರ್ಬನ್ ಕಂಪನಿದು. ಜಸ್ಟ್ ಸಿಕ್ಸ್ ತೌಸಂಡ್ ರುಪೀಸ್ಗೆ ಕೊಡ್ತಾ ಇದ್ದಾರೆ. ಹದಿನಾರು ಸಾವಿರ ರೂಪಾಯಿ ಎಂ ಆರ್ ಪಿ ಇದೆ. ಬನ್ನಿ, ಇಲ್ಲಿ ಎಲ್ಲ ತೋರಿಸ್ತೀನಿ ಪ್ರಾಡಕ್ಟ್ಸ್. ಬನ್ನಿ ಸರ್, ಬರ್ತಾ ಇರಿ, ಹಂಗೆ ಬರ್ತಾ ಇರಿ. ನೋಡಿ, ಎಲ್ಲ ಪ್ರಾಡಕ್ಟ್ಸ್ ನೋಡ್ಕೊಂಡು ಬರ್ಬೋದು. ಸೈಕಲ್ಸ್ ಎಲ್ಲ ಸ್ಟಾಕ್ಸ್ ಇದೆ ನಮ್ಮ ಹತ್ರ ಎಲ್ಲ. ನೋಡಿ, ಅಯಾನ್ ಎಂಟರ್ಪ್ರೈಸ್ ಒಳಗೆ ಬಂದ್ಬಿಟ್ರೆ ಸರ್, ಸ್ಲಿಪ್ಪರ್ ಇಂದ ನಿಮಗೆ ಟಾಯ್ಸ್ ಇಂದ, ಬೆಲ್ಟ್ ಇಂದ ನೋಡಿ ಎಲ್ಲ ಐಟಮ್ ತೋರಿಸಿ ಸರ್. ಇಲ್ಲಿ ಟಾಯ್ಸು ಇದೆ ಮಗುಗೆ, ಎಲ್ಲ ಟಾಯ್ಸ್ ಎಲ್ಲ ಇದೆ. ಹೋಮ್ ಅಪ್ಲಯನ್ಸ್ ಬನ್ನಿ ಸರ್ ಮುಂದೆ. ನೋಡಿ, ಫುಲ್ ಸ್ಟಾಕ್ ಇದೆ ನಮ್ಮ ಹತ್ರ ಅಯಾನ್ ಎಂಟರ್ಪ್ರೈಸ್ ಅಲ್ಲಿ. ನೋಡಿ, ಓವನ್ ಇದೆ, ಕೇಟಲ್ಸ್ ಇದೆ, ಹಾಟ್ ಕೆಟಲ್ಸ್, ಬೇರೆ ಬೇರೆ ಮಾಡಲ್ಸ್, ಡಿಸೈನ್ಸ್ ಎಲ್ಲ ಇದೆ. ತುಂಬಾ ಆರ್ಟಿಕಲ್ಸ್, ತುಂಬಾ ಐಟಮ್ಸ್ ಇದೆ ಹೋಮ್ ಅಪ್ಲಯನ್ಸ್ ಈ ಸಲ. ನೋಡಿ, ಈ ಕಡೆ ಇಲ್ಲ, ಈ ಕಡೆ ಎಲ್ಲ ತೋರಿಸಿ ಸರ್.
ಕಪ್ಪು ಮಗ್ಗು ಎಲ್ಲ ಇದೆ, ಎಲ್ಲ ಹಂಡ್ರೆಡ್ ರುಪೀಸ್ಗೆ ಎಲ್ಲ ಕೊಡ್ತಾ ಇದ್ದೀನಿ. ಎಲ್ಲ ಈ ಕಡೆ ಬಂದ್ರೆ ಅಯಾನ್ ಎಂಟರ್ಪ್ರೈಸಸ್ಗೆ ಎಲ್ಲ ಈ ವಿಡಿಯೋಲಿ ಹೇಳೋಕ್ಕಾಗಲ್ಲ. ನೋಡಿ, ನಾನ್ ಸ್ಟಿಕ್ ತವಾ ಎಲ್ಲ ಇದೆ, ಇದೆಲ್ಲ ಹಂಡ್ರೆಡ್ ರುಪೀಸ್ಗೆ ಹಾಕಿದ್ದೀನಿ. ವಿಡಿಯೋಲಿ ಮೊದಲನೇ ತೋರಿಸಿದ್ದೀನಿ. ಸ್ಕೂಲ್ ಬ್ಯಾಗ್ ಎಲ್ಲ ಇದೆ ನೋಡಿ ಸರ್, ಎಲ್ಲ ತೋರಿಸಿ ಸರ್ ಫುಲ್ ವಿಡಿಯೋಲಿ. ನೋಡಿ, ಫುಲ್ ಫುಲ್ ಇಷ್ಟ ಆಗಿದೆ ನಮ್ಮ ಹತ್ರ. ಬೇರೆ ಐಟಮ್ಸು ಇದೆ. ಈ ಕಡೆ ಅಯಾನ್ ಅಯಾನ್ ಎಂಟರ್ಪ್ರೈಸ್ ಅಲ್ಲಿ ಬಂದ್ರೆ ಗೊತ್ತಾಗುತ್ತೆ. ಈ ದಯವಿಟ್ಟು ಸಾರ್ ಐಡಿ ನಮ್ಮ ಐಡಿ ಫಾಲೋ ಮಾಡ್ಕೊಂಡು ಬನ್ನಿ. ಗೊತ್ತಾಗಿಲ್ಲ ಅಂದ್ರೆ ಕಮೆಂಟಲ್ಲಿ ಹಾಯ್ ಕಳಿಸಿ, ನಿಮಗೆ ಡೈರೆಕ್ಟ್ ಲೊಕೇಶನ್ ಅಲ್ಲಿ ಡಿಸ್ಪ್ಲೇ ಮೇಲೆ ಬರುತ್ತೆ. ಗೊತ್ತಾಗಿಲ್ಲ ಅಂದ್ರೆ ಫೋನ್ ಮಾಡಿ, ಕಾಂಟ್ಯಾಕ್ಟ್ ಅಲ್ಲಿ ವಾಟ್ಸಪ್ಪಲ್ಲಿ ನಿಮ್ಗೆ ಲೊಕೇಶನ್ ಕಳಿಸ್ತೀನಿ.